ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ neck design, patch work design ನಾನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಲೆಂತ್ ಬಂದು ಹದಿನಾಲ್ಕು ಇಂಚಿದೆ, ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೆಕ್ಕು ಬಂದು ಎರಡೂವರೆ ಇಂಚ್ ತೊಗೊಂಡಿದ್ದೀನಿ, ಶೋಲ್ಡರ್ ಬಂದು ಮೂರು ಇಂಚ್ ತೊಗೊಂಡಿದ್ದೀನಿ. ಇದು Rama green colour sari blouse piece ಇದು. ನೆವಿ ಬ್ಲೂ ಕಲರು ಸ್ಯಾರಿ ಇದು. ಅವರು ನನಗೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿಕೊಡಿ ಅಂತ ಡಿಸೈನ್ ತೋರಿಸಿದ್ರು, ಅದೇ ಥರನೇ ಡಿಸೈನ್ ಮಾಡ್ತಾಯಿದ್ದೀನಿ ನಾನು. ಈಗ ಬ್ಲೌಸ್ ಪೀಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಇದು, ಇದು ಫ್ರಂಟು ಸ್ಲೀವ್ ಎಲ್ಲ ರೆಡಿ ಇದೆ. ಬ್ಯಾಕು ನೆಕ್ ಸ್ವಲ್ಪ ಡಿಸೈನ್ ಇರೋದ್ರಿಂದ ಯಾವ್ದು ನನಗೆ ಬೇಗ ಈಸಿ ಆಗುತ್ತೆ ಅವನ್ನ ರೆಡಿ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ನಾನು ಇದನ್ನು ಬ್ಯಾಕು ನೆಕ್ ಡಿಸೈನ್ನ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಲೈನಿಂಗ್ ಎಲ್ಲ ಅಟ್ಯಾಚಿಂಗ್ ಆಯಿತು. ಲೈನಿಂಗ್ ಎಲ್ಲ ಅಟ್ಯಾಚಿಂಗ್ ಆದಮೇಲೆ ಕಚ್ಚೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ಕ್ಲೀನಾಗಿ ಕರೆಕ್ಟಾಗಿ ಇದೆಯಲ್ವ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ. ಮತ್ತು ಇದು ನೆಕ್ಕು ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೆ, ಮತ್ತು ಶೋಲ್ಡರ್ ಎಷ್ಟಿದೆ ಅಂತ ಸಹ ಫ್ರಂಟಲ್ಲಿ ನೋಡ್ಕೊಳ್ತಾ ಇದ್ದೆ. ನಾನು ಇದು ನೆಕ್ ಡಿಸೈನ್ ಏನು ಮಾಡ್ಕೊ ಕಟ್ಟಿಂಗ್ ಏನು ಮಾಡ್ಕೊಳ್ಳಿಲ್ಲ. ನೆಕ್ದು ಯಾವ ರೌಂಡ ಬಾಕ್ಸ್ ಅಂತ ಕಟ್ ಮಾಡ್ಕೊಳ್ಳಿಲ್ಲ ನಾನು. ನೋಡಿ, ಇವಾಗ ನಾನು ಕ್ಯಾನ್ವಾಸ್ ತೊಗೊಳ್ತಾ ಇದ್ದೀನಿ. ಕ್ಯಾನ್ವಾಸ್ ತೊಗೊಂಡು ಶೋಲ್ಡರ್ ಎಷ್ಟಿದೆ ಅಷ್ಟಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ನೆಕ್ ಡೀಪ್ ಎಷ್ಟಿದೆ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಒಂದು ಬಾಕ್ಸ್ ಶೇಪು ಸ್ಟಿಚಿಂಗ್ ಹಾಕ್ಕೊಳ್ತೀನಿ, ಮಾರ್ಕಿಂಗ್ ಮಾಡ್ಕೊಳ್ತೀನಿ. ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಎರಡು ಇಂಚು ಅಗಲಕ್ಕೆ ಇನ್ನೊಂದು ಮಾರ್ಕಿಂಗ್ ಮಾಡ್ಕೊತೀನಿ. ಇದು ರೌಂಡ್ ನೆಕ್ ಇದೆ, ಇದು ರೌಂಡ್ ನೆಕ್ಕಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ನೋಡಿ, ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಶೇಪ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ನಾನು ನೋಡಿ, ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಇಂಚಷ್ಟು ಅಗಲ ಪೀಸ್ನ ಕಟ್ ಮಾಡಿಕೊಂಡು ಆಮೇಲೆ ನೆಕ್ಕು ಶೇಪ್ ಈ ಥರ ಕಟ್ ಮಾಡ್ಕೊಳ್ತೀನಿ ನಾನು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಏನಾದ್ರು ಡಿಸೈನ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಜರುಗಲ್ಲ, ಕ್ಲೀನಾಗಿ ಬರುತ್ತೆ ಇದು. ಇದೆಲ್ಲ ರೆಡಿ ಆಯಿತು ನನಗೆ. ಇದು ಸ್ಯಾರಿಲಿ ನಾನು ಪೀಸ್ ಕಟ್ ಮಾಡ್ಕೊಂಡಿರಲಿಲ್ಲ ಎಕ್ಸ್ಟ್ರಾ ಇದು. ಆಮೇಲೆ ಸ್ಯಾರಿಯಲ್ಲಿ ಒಂದು ಎಂಟು ಇಂಚಷ್ಟು ಅಗಲದಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಬರ್ತಿತ್ತಲ್ಲ ಮೊದಲು, ಆ ಥರ ಸ್ಯಾರಿನೇ ಟ್ರೆಂಡ್ ಇನ್ನೂ ಮುಗ್ದೇ ಇಲ್ಲ. ಅದೇ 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 ಡಿಸೈನ್ಸ್ ಅದೇ ಆಲ್ಮೋಸ್ಟು ಸೀರೆಗಳು ಹೊಲ್ ಹೊಲ್ಸ್ಕೊಳ್ತಾ ಇದ್ದಾರೆ. ನೋಡಿ, ಇದು ರಾಮ ಗ್ರೀನ್ ಕಲರ್ ಸ್ಯಾರಿ, ಇದು Rama green colour blouse, navy blue colour sari, copper colour copper ಕಲರಲ್ಲಿ ಫ್ಲವರ್ ಪುಟ್ಟು ಫ್ಲವರ್ ಬಂದಿದೆ. ನಾನು ನೋಡಿ ಈ ಪೀಸನ್ನ ಎರಡು ಪೀಸ್ನ ಫ್ಲವರ್ ಮೇಲೆ ಒಂದು ಕೆಳಗೊಂದಿತ್ತು, ಅದಕ್ಕೆ ಸೆಂಟ್ರಿಗೆ ಬಾರ್ಡೆಲ್ಲ ಕಟ್ ಮಾಡಿ ಕ್ಲೀನಾಗಿ ಫ್ಲವರ್ ಒಂದೇ ಒಂದೇ ಕಡೆ ಬರೋ ಥರ ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ಳೋದ್ರಿಂದ ಕ್ಲೀನಾಗಿ ನೆಕ್ಕು ಮಾಡ್ಕೊಳ್ಬೋದು. ನಾನು ಇದು neck sari blouse sari colour ಇನ್ನು ನೆವಿ ಬ್ಲೂ ಕಲರ್ ಇತ್ತಲ್ವ, ಅದಕ್ಕೆ ಬೇಕಾದ್ರೆ ಲೈನಿಂಗ್ ಕೂಡ ಅಟ್ಯಾಚ್ ಮಾಡ್ಕೊಳ್ಬೋದು. ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇಲ್ಲ. ನಾನು ನನಗೆ ಡೈರೆಕ್ಟಾಗಿ ಸ್ಯಾರಿ ಪೀಸ್ ಮೇಲೇ ಡಿಸೈನ್ ಇಟ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಫಸ್ಟು ರೌಂಡು ಒಳಗಡೆ ರೌಂಡು ಎಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಕ್ಲೀನಾಗಿ ಕಚ್ಚೆಲ್ಲ ಕಟ್ ಮಾಡ್ಕೊಳ್ತೀನಿ ನಾನಿದು. ತುಂಬ ಈಸಿಯಾಗಿ ಮಾಡ್ಬೋದು ಇದು ನೋಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಸಿಂಪಲ್ ಡಿಸೈನೇ, ಏನು ಎಷ್ಟು ಜಾಸ್ತಿ ರಿಸ್ಕ್ ಏನಿಲ್ಲ ಇದು. ನೋಡಿ ಈಗೆಲ್ಲ ರೆಡಿ ಆಯ್ತಿದು. ಇದು ಅದು ಆ ಕಲರ್ಗೆ ಆಗುತ್ತಾ ಮ್ಯಾಚಿಂಗ್ ಅಂತ ನೋಡ್ಕೊಳ್ತಾ ಇದ್ದೆ ನಾನು. ಮತ್ತು ಅದು ಪೀಸ್ ಮೊದಲೇ ಇತ್ತು, ಅದು ಲೆಂತ್ ಸಾಲುತ್ತಾ ಅಂತ ನೋಡ್ಕೊಳ್ತಾ ಇದ್ದೆ ನಾನು. ಅದನ್ನು ಕಲರ್ ಆಗುತ್ತಾ ಲೆಂತ್ ಸಾಲುತ್ತಾ ಅಂತ ನೋಡ್ಕೊಳ್ತಾ ಇದ್ದೆ. ಆಗುತ್ತೆ ಅಂದ್ಬಿಟ್ಟು ಈಗ ಬ್ಲೌಸು ಕಲರು ರಾಮ ಗ್ರೀನ್ ಕಲರೇ ಬ್ಲೌಸ್ ಪೀಸು ಬ್ಲೌಸ್ ಹೊಲ್ದಿದ್ನಲ್ವ, ಅದು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು. ಆ ಬಟ್ಟೆಗೆ ಪ್ಯಾಚ್ ಕೊಡಬೇಕಿತ್ತು. ಅದಕ್ಕೆ ನಾನು ಎರಡೂವರೆ ಇಂಚಷ್ಟು ಉದ್ದ ಎರಡೂವರೆ ಇಂಚಷ್ಟು ಅಗಲ ತೊಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಅದು ಅದು ಡೈಮಂಡ್ ಶೇಪ್ ಥರ ಬರುತ್ತೆ. ಆಮೇಲೆ ಅದು ಅದ್ರ ಮೇಲೆ ಒಂದು ಬಾಲ್ಸ್ ಇಡ್ಬೋದು ನಾವು, ಆ ಥರ ಆಗುತ್ತೆ ನೋಡಿ. ಇವಾಗಿದು ಕ್ಲೀನಾಗಿ ನಾನು ಕಚ್ಚೆ ಪೀಸೆಲ್ಲನೂ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದು ಸ್ವಲ್ಪ ಜಾಸ್ತಿನೇ ಬಟ್ಟೆ ಬೇಕಾಗುತ್ತೆ. ನೆಕ್ಕು ಡೀಪ್ ಇಟ್ಟಿರೋದ್ರಿಂದ ಸ್ವಲ್ಪ ಬಟ್ಟೆ ಇದು ಜಾಸ್ತಿನೇ ಬೇಕು. ನಾನು ಎರಡೂವರೆ ಇಂಚಷ್ಟು ಉದ್ದ ಎರಡೂವರೆ ಇಂಚಷ್ಟು ಅಗಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಕಟ್ ಮಾಡ್ಕೊಂಡು ನಾನು ಡೈರೆಕ್ಟಾಗಿಯೇ ಅದ್ರ ಮೇಲೇ ಪ್ಯಾಚ್ ವರ್ಕಿಗೆಲ್ಲ ಕ್ಯಾನ್ವಾಸಲ್ಲಿ ಅಟ್ಯಾಚ್ ಮಾಡಿಕೊಂಡಿದ್ನಲ್ವ ನೆವಿ ಬ್ಲೂ ಕಲರ್ಗೆ, ಹಾಗೆ ಡೈರೆಕ್ಟಾಗಿ ಇಟ್ಕೊಳ್ತೀನಿ. ಇಲ್ಲ ನನಗೆ ಅದು ನನಗೆ ಕ್ಲೀನಾಗಿ ಬರ್ತಾಯಿಲ್ಲ ಅಂತ ಏನಾದರೂ ಇದ್ದರೆ ನೀವು ಈ ಥರ ಡೈಮಂಡ್ ಶೇಪ್ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಸಹ ಹೊಲ್ಕೊಳ್ಬೋದು. ನಾನು ಮೇಲ್ಗಡೆ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ತೀನಿ, ಯಾಕಂದರೆ ಶೋಲ್ಡ್ರ್ ಅಟ್ಯಾಚ್ ಆಗುತ್ತಲ್ವ ಅಲ್ಲಿ, ಅದಕ್ಕೆ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಅದ್ರ ಅದ್ರ ಕೆಳಗಡೆಯಿಂದನೇ ಫ್ಲವರ್ ಇಟ್ಕೊಂಡು ಬರ್ತೀನಿ. ಈ ಥರ ಫ್ಲವರ್ ಮಡ್ಚ್ಕೊಂಡು ಜಿಗ್ಜಾಗ್ ಶೇಪ್ ಥರ ಬರುತ್ತೆ ಫ್ಲವರ್ ಇದು. ಎರಡೂವರೆ ಇಂಚು ಉದ್ದ ಉದ್ದ ಎರಡೂವರೆ ಇಂಚುಗಳ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ವ, ಎಲ್ಲ ಕ್ಲೀನಾಗಿ ಮಾ ಫೋಲ್ಡಿಂಗ್ ಮಾಡಿಕೊಂಡು ಒಂದೇ ಲೆವೆಲ್ ಬರೋ ಥರನೇ ಮಾಡ್ಕೊಳ್ಬೇಕು. ನಾವು ರೌಂಡ್ ಯಾವ ಶೇಪಲ್ಲಿ ಡಿಸೈನ್ ಮಾಡಿರ್ತೀನೋ ಆ ಶೇಪಲ್ಲೇ ಮಾಡ್ಕೊಳ್ಳೋದಿದು. ನಾನು ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೆಕ್ ಡಿಸೈನು. ರೌಂಡಲ್ಲೂ ಮಾಡ್ಕೊಳ್ಬೋದು, ಬಾಕ್ಸಲ್ಲಿ ಮತ್ತು ಹಾರ್ಟ್ ಶೇಪಲ್ಲಿ. ನಿಮಗೆ ಯಾವ ಥರ ನೆಕ್ ಡಿಸೈನ್ ಬೇಕೋ ಆ ಥರ ಮಾಡ್ಕೊಳ್ಬೋದು. ಸೇಮ್ ಕೆಲಸ ಎಲ್ಲ ಒಂದೇ ಇರುತ್ತೆ, ಆದರೆ ನೆಕ್ ಡಿಸೈನ್ಗಳಲ್ಲಿ ಸ್ವಲ್ಪ ರೌಂಡ್ಗಳಲ್ಲಿ ಆ ಬಾಕ್ಸ್ ಶೇಪುಗಳಲ್ಲಿ ಸ್ವಲ್ಪ ತಿರುಗಿಸ್ಕೊಳ್ಬೇಕಾಗುತ್ತೆ ಇದು. ನೋಡಿ ನಾನು ಈ ಥರ ಮಾಡ್ತಾಯಿದ್ದೀನಿ ಡಿಸೈನ್ ಇದು. ಕಸ್ಟಮರು ಡಿಸೈನ್ ತೋರಿಸಿದ್ರು ಅವ್ರಿಗೆ, ಅದಕ್ಕೂ ಅದು ಆ ಬ್ಲೌಸನ್ನು ಸಹ ನಾನೇ ಹೊಲ್ಕೊಟ್ಟಿದ್ದೆ ಅವರಿಗೆ. ಸರಿ ನಂಗೆ ಇದೇ ಥರನೇ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು.
ಅದಕ್ಕೆ ಅದೇ ಥರನೇ ಡಿಸೈನ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಇದೆಲ್ಲ ಕ್ಲೀನಾಗಿ ಎಲ್ಲನೂ ಅಟ್ಯಾಚ್ ಮಾಡಿದೆ. ಅಟ್ಯಾಚ್ ಮಾಡಿಕೊಂಡು ಕಟ್ ಮಾಡಿಕೊಡ್ತಾ ಇದ್ದೆ. ಇದು ಸ್ವಲ್ಪ ಬಟ್ಟೆ ಮಂದ ಇರೋದ್ರಿಂದ ಆ ಕತ್ರಿಯಲ್ಲಿ ಬೇಗ ಕಟ್ಟಾಗ್ತಾ ಇರಲಿಲ್ಲ. ಆದಷ್ಟು ನಿಧಾನಕ್ಕೆ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೆ. ನೋಡಿ, ಈಗ ಕಟ್ ಕ್ಲೀನಾಗಿ ಕಚ್ಚೆಲ್ಲನೂ ಕಟ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ಕ್ಲೀನಾಗಿ ನಾನು ಇದನ್ನು ಆವಾಗಲೇ ಕಾಪರ್ ಕಲರು ಪೈಪಿಂಗ್ ಪೀಸ್ ತೊಗೊಂಡಿದ್ನಲ್ವ, ಆ ಪೈಪಿಂಗ್ ಪೀಸ್ನ ಈ ಥರ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ನಾವು ಕಚ್ಚೆ ಎಲ್ಲಿ ಅಟ ಆ ಫ್ಲವರ್ನ ಎಲ್ಲಿಗೆ ಅಟ್ಯಾಚ್ ಮಾಡಿರ್ತೀರೋ ಅಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕಿದು. ಅಂದರೆ ಫ್ಲವರು ಸಹ ಅಷ್ಟು ದೊಡ್ಡದು ಬರಲ್ಲ. ನಾವು ಇವಾಗ ಅಟ್ಯಾಚಿಂಗ್ ಮಾಡಿ ಪೈಪ್ ಪೀಸ್ನ ಅಟ್ಯಾಚಿಂಗ್ ಮಾಡಿ ತಿರ್ಗಾ ಫೋಲ್ಡಿಂಗ್ ಮಾಡಿದಾಗ ಅದು ಫ್ಲವರ್ ಸ್ವಲ್ಪ ಚಿಕ್ಕದಾಗೆ ಬರುತ್ತೆ. ಇದು ಇದು ಪೈಪಿಂಗ್ ಪೀಸು ಸ್ವಲ್ಪ ಉಲ್ಟ ಉಲ್ಟಾ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದನ್ನು ಸ್ವಲ್ಪ ಕ್ಲೀನಾಗಿ ನೋಡಿಕೊಂಡು ಮಾಡ್ಕೊಳ್ತಾ ಇದ್ದೆ ನಾನು ಇದನ್ನು. ನಾನು ಪೈಪಿಂಗ್ ಪೀಸ್ನ ಒಂದು ಒಂದು ಇಂಚಷ್ಟು ಅಗಲ ತೊಗೊಂಡು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು. ನಾನು ಯಾವ್ದಾದ್ರು ಬ್ಲೌಸ್ ಹೊಲಿಬೇಕಾದ್ರೆ ಈ ಥರ ಜಾಸ್ತಿ ಏನಾದರೂ ಮಿಕ್ಕಿದರೆ ಎತ್ತಿ ಇಟ್ಕೊಂಡಿರ್ತೀನಿ. ಈ ಥರ ಏನಾದರೂ ಚಿಕ್ಕ ಪುಟ್ಟ ಕೆಲಸಕ್ಕೆ ಹಾಕ್ಬೇಕಾದ್ರೆ ಯೂಸ್ ಆಗುತ್ತೆ. ನೋಡಿ, ಇವಾಗ ಕ್ಲೀನಾಗಿ ನಿಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಲ್ಲಿ ಪೈಪಿಂಗ್ ಹೊಡ್ಕೊಂಡು ಮಾಡ್ಕೊಳ್ಬೋದು. ಇಲ್ಲ ನನಗೆ ಪೈಪಿಂಗ್ ಬೇಡ, ನಾನು ಲೇಸ್ ಅಟ್ಯಾಚ್ ಮಾಡ್ತೀನಿ ಅಂದರೂ ಸಹ ಮಾಡ್ಕೊಳ್ಬೋದು. ನಾನು ಆದಷ್ಟು ಸಣ್ಣವಾಗಿ ಎಷ್ಟು ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣಗೆ ಮೆಲ್ಲಗೆ ನಿಧಾನಕ್ಕೆ ಅದನ್ನು ತಿರುಗಿಸ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದು ಕಾಪರ್ ಕಲರು ನೇವಿ ಬ್ಲೂ ಸೀರೆ ಮೇಲೆ ಕಾಪರ್ ಕಲರು ಚಿಕ್ಕ ಚಿಕ್ಕ ಬುಟ್ಟಾಸ್ ಇದ್ದಾವೆ. ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು. ಅಂದರೆ ಸ್ವಲ್ಪ ಈಗಿನ ಸೀರೆ ಎಲ್ಲ, ಇದು ಸ್ವಲ್ಪ ಹಿಂದಿನ ಸೀರೆ ಇದು. ಕ್ಲೀನಾಗಿ ಎಲ್ಲನೂ ಅಟ್ಯಾಚ್ ಮಾಡಿ ಇಟ್ಕೊಂಡೆ. ಇದನ್ನು ಅಟ್ಯಾಚ್ ಮಾಡಿಕೊಂಡು ನಾನು ಡೋರಿಗೆ ಪೀಸ್ನ ಹೊಲ್ದಿದ್ದೆ ಅಷ್ಟೇ. ಅದನ್ನು ನಾನು ಫೋಲ್ಡಿಂಗ್ ಮಾಡ್ಕೊ ಅದನ್ನು ಉಲ್ಟಾ ತಿರುಗಿಸ್ಕೊಂಡಿರಲಿಲ್ಲ, ಈಗ ತಿರುಗಿಸ್ಕೊಳ್ತಾ ಇದ್ದೀನಿ. ಇದು ಡೋರಿ ಕಂಬಿ ಅಂತಲೇ ಬರುತ್ತೆ ರೆಡಿ. ನಾನು ಇವಾಗ ಆಲ್ಮೋಸ್ಟ್ ಎಲ್ಲನೂ ಅದರಲ್ಲೇ ಬೇಗ ಮಾಡ್ಕೋತೀನಿ ಕೆಲಸ. ಇದು ತುಂಬ ಬೇಗ ಆಗುತ್ತೆ ಕೆಲಸ ಇದು. ಫಸ್ಟು ಹೋಲ್ ಮಾಡಿ ಹೋಲಿನ ತುದಿಗೆ ಹೋಗಿ ಅಲ್ಲಿ ಮೇಲೆ ಲಾಕ್ ಮಾಡ್ಕೊಳ್ಬೇಕು ಒಂದು ಸ್ವಲ್ಪ ಬಟ್ಟೆಯಲ್ಲಿ ಲಾಕ್ ಮಾಡಿಕೊಂಡು ನೋಡಿ, ಆದಷ್ಟು ನಮಗೆ ಬೇಗ ಆ ಥರ ಎಳ್ಕೊಂಡಷ್ಟು ಬೇಗ ಬಂದುಬಿಡುತ್ತೆ ಅದು. ಅದು ಸ್ವಲ್ಪ ಎಳ್ಕೊಳ್ಳೋವಾಗ ಸ್ವಲ್ಪ ನೋಡ್ಕೊಂಡು ನಿಧಾನವಾಗಿ ಎಳ್ಕೊಳ್ಬೇಕದು. ನಿಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಲ್ಲಿ ಬರುತ್ತೆ. ನಾನು ಮೊದಲೆಲ್ಲ ಸೂಜಿ ದಪ್ಪ ಸೂಜಿಯಲ್ಲಿ ಮಾಡ್ತಾಯಿದ್ದೆ, ಈಗೆಲ್ಲ ಇದು ತೊಗೊಂಡ್ಬಿಟ್ಟಿದ್ದೀನಿ, ಬೇಗ ಕೆಲಸ ಆಗುತ್ತೆ. ನೋಡಿ, ಟೈಲರ್ಸ್ ಅವರು ಇಂಥವನ್ನೆಲ್ಲ ಇಟ್ಕೊಂಡ್ರೆ ಆಲ್ಮೋಸ್ಟು ಕೆಲಸ ಎಲ್ಲ ಬೇಗ ಆಗುತ್ತೆ. ನೋಡಿ, ನಾನು ಬ್ಯಾಕ್ ಬ್ಯಾ ಬ್ಲೌಸ್ ಪೀಸ್ನ ಬ್ಯಾಕಲ್ಲಿ ಬ್ಯಾಕ್ ಹಿಂದೆ ತಿರ್ ಹಿಂದೆ ತಿರುಗಿಸ್ಕೊಳ್ತೀನಿ, ಸೀದಾ ಇಟ್ಕೊಳ್ಳಲ್ಲ, ಉಲ್ಟಾ ಇಟ್ಕೊಳ್ತೀನಿ. ಮತ್ತು ಇದು ನಾನು ಕ್ರಾಸ್ ಡಿಸೈನ್ ಪೀಸ್ನೂ ಸಹ ಈ ಥರ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಉಲ್ಟಾ ಇಟ್ಟು ಅಚ್ ಅಟ್ಯಾಚ್ ಮಾಡಿಕೊಂಡು ನಾನು ಡೋರಿನ ಸಹ ಇದರಲ್ಲೇ ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ ನಾನು. ಆಮೇಲೆ ಡೈರೆಕ್ಟಾಗಿ ನೋಡಿಲ್ಲ ನೋಡಿ, ಹಿಂಗೆ ಹೊಲಿಬೇಕಾದ್ರೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು, ಮತ್ತು ನಾನು ಅದು ನೆವಿ ಬ್ಲೂ ಕಲರ್ ಸೆಂಟ್ರಿಗೆ ಅಟ್ಯಾಚ್ ಮಾಡಿದ್ನಲ್ವ, ಅದು ಸೆಂಟ್ರಿಗೆ ಬರಬೇಕು ಅಂತ ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೆ ನಾನಿದು. ತುಂಬ ಬೇಗ ಆಗುತ್ತೆ ಕೆಲಸ ಇದು. ನೋಡಿ, ತುಂಬ ಈಸಿ ಇದೆ neck design, neck patch work design ಯಾರು ಬೇಕಾದ್ರೂ ಮಾಡ್ಬೋದು. ಅಂದರೆ ಸ್ವಲ್ಪ ಕೆಲಸ ಹಿಡಿಯುತ್ತೆ ಅಷ್ಟೇ, ಅದು ಡಿಸೈನ್ ಚೆನ್ನಾಗಿ ಬರುತ್ತೆ, ಸಿಂಪಲ್ ಡಿಸೈನ್ ಚೆನ್ನಾಗಿ ಬರುತ್ತೆ ಇದು. ಇದು ಫುಲ್ ಎಲ್ಲ ಅಟ್ಯಾಚಿಂಗ್ ಮಾಡ್ಕೊಂಡಿದ್ದಾಯಿತು. ನಾನು ಇವಾಗ ಇದನ್ನು ನ್ಯಾಚ್ ಹೊಡ್ಕೊಳ್ತೀನಿ. ನ್ಯಾಚ್ ಹೊಡ್ಕೊಂಡು ನಮಗೆ ರೌಂಡ್ ಕ್ಲೀನಾಗಿ ತಿರುಗ್ ತಿರುಗಿಸ್ತೀನಿ ನಾನು. ತಿರುಗಿಸ್ಬಿಟ್ಟು ಅದ್ರ ಮೇಲೆ ಕ್ಲೀನಾಗಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡಾಗ ಕ್ಲೀನಾಗಿ ನಾವು ಯಾವ ಥರ ಶೇಪ್ ಹೊಲ್ದಿರ್ತೀರೋ ಆ ಥರ ಶೇಪು ಕ್ಲೀನಾಗಿ ತಿರುಗುತ್ತೆ. ನೋಡಿ, ಇವಾಗೆಲ್ಲ ಕ್ಲೀನಾಗಿ ಅಟ್ಯಾಚಿಂಗ್ ಮಾಡ್ಕೊಂಡು ತಿರುಗಿಸ್ಕೊತೀನಿ. ಅದಾದಮೇಲೆ ಈ ಕಡೆ ಒಂದು ಪೈಪಿಂಗ್ ಕಾಣಿಸುತ್ತಲ್ವ ಅಟ್ಯಾಚಿಂಗ್ದು, ಅದ್ರ ಮೇಲೂ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಸ್ಟಿಚಿಂಗ್ ಹಾಕ್ಕೊಂಡು ಕ್ಲೀನಾಗಿ ಹೊಲ್ಕೊಳ್ತೀನಿ. ಇದು ರೌಂಡ್ ಶೇಪಲ್ಲಿದೆ ನೆಕ್ ಡಿಸೈನ್ ಇದು. ಕಲರ್ ಕಾಂಬಿನೇಷನು ರಾಮ ಗ್ರೀನ್ ಕಲರ್ಗೆ ನೆವಿ ಬ್ಲೂ ಸ್ಯಾರಿ. ಮತ್ತು ನೋಡಿ, ಫ್ಲವರು ನೆಕ್ಕುಗೆ ಅಟ್ಯಾಚ್ ಮಾಡಿಕೊಂಡು ಮಿಕ್ಕಿತ್ತಲ್ವ ಫ್ಲವರು, ಆ ಫ್ಲವರ್ ಆ ಬಟ್ಟೆಯಲ್ಲಿ ನಾನು ಅದಕ್ಕೆ ಡೋರಿಗೆ ಫ್ಲವರ್ ಮಾಡ್ಕೊಳ್ತಾ ಇದ್ದೇನೆ, ಸಿಂಪಲಾಗಿ ಫ್ಲವರ್ ಇದು. ನೋಡಿ, ಫುಲ್ ಎಲ್ಲ ರೆಡಿ ಆಯ್ತು ಇದು. ಬ್ಯಾಕ್ ನಾನು ಆಲ್ ಮೊದಲೇ ಫ್ರಂಟನ್ನು ಮತ್ತು ಸ್ಲೀವ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಫುಲ್ಲು ಫಿನಿಶಿಂಗ್ ಮಾಡ್ಕೊಳ್ತೀನಿ. ನೋಡಿ, ಫ್ಲವರೂ ರೆಡಿ ಆಯ್ತು ಇದು. ನೋಡಿ, ಬ್ಯಾಕ್ ಡಿಸೈನು ಈ ಥರ ಬಂದಿದೆ. ಇದು ಬಟನ್ನು ಮಾಡೋಕ್ಕೆ ಮನೇಲಿದೆ ಮಿಷಿನು, ಅದು ಬಟನ್ನು ಮನೆಯಲ್ಲೇ ಹಾಕಿಸ್ಕೊಂಡು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ಅಂಗಡಿಗೆ ನಾನು. ನೋಡಿ, ಇದು ಡಾಟ್ ಹಿಡಿಬೇಕಿತ್ತು, ಡಾಟ್ ಹಿಡಿತಾ ಇದ್ದೆ ನಾನು ಇದನ್ನು. ಇವಾಗ ಬ್ಯಾಕು ಫುಲ್ಲು ರೆಡಿ ಆಯ್ತು ಇದು. ನಾನು ಇಷ್ಟು ಬೇಗ ಮಾಡಿಬಿಟ್ಟೆ ಇದು ಡಿಸೈನ್ ಇದು. ಯಾರು ಬೇಕಾದ್ರೂ ಮಾಡ್ಬೋದು, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಬೋದು ಇದು. ನೋಡಿ, ಇದು ನಾನು ಮನೆಗೆ ತೊಗೊಂಡು ಬಂದಿದ್ದೀನಿ. ಈ ಥರ ಬಟನ್ ಮಿಷಿನ್ ಇದೆ ನನ್ನ ಹತ್ರ. ಈ ಥರ ಏನಾದರೂ ಬಟನ್ಸ್ ಹಾಕ್ಬೇಕಂದ್ರೆ ಈ ಥರ ಬಟನ್ಸ್ ಹೊಡಿತೀನಿ. ಈ ಥರ ಮಾಡೋದ್ರಿಂದ ಕೆಲಸಗಳು ನಮಗೆ ಬೇಗ ಆಗ್ತವೆ. ನೋಡಿ, ಬಟನ್ಸು ಎಷ್ಟೆಷ್ಟು ಬೇಗ ಆಗುತ್ತೆ. ಕೈಯಲ್ಲಿ ಹೊಲಿಬೇಕಂದ್ರೆ ಸೂಜಿಗೆ ದಾರ ಹಾಕು, ಆ ಥರ ಮಾಡು, ಇಲ್ಲ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಈ ಥರ ಬಟನ್ಸ್ ಮಿಷಿನ್ಗಳನ್ನ ತೊಗೊಂಡು ಬಂದು ಇಟ್ಕೊಂಡ್ಬಿಡಿ ಟೈಲರ್ಸ್ಗಳಾದವರು, ಬೇಗ ಕೆಲಸ ಆಗುತ್ತೆ ಇದು. ನೋಡಿ, ಬಟನ್ಸು ನಾನು ಗೋಲ್ಡ್ ಕಲರಲ್ಲಿ ಇದು ಸೈಜಸ್ ಬರುತ್ತೆ, ಒಂದು ನಾಲ್ಕೈದು ಸೈಜಸ್ಸು, ಯಾವ್ದು ಬೇಕಾದ್ರೂ ತೊಗೊಂಡು ಇಟ್ಕೊಂಡು ಮಾಡ್ಕೊಳ್ಬೋದು. ಈ ಥರ ಡಿಸೈನ್ ಏನಾದ್ರು ಬಂದಾಗ ಈ ಥರ ಬಟನ್ಸ್ಗಳೆಲ್ಲ ಹಾಕ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಬಟನ್ಸ್ ಇದು. ಫುಲ್ಲು ರೆಡಿ ಆಗಿದೆ ಇದು ಬ್ಲೌಸು. ನಾವು ನಮಗೆ ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೊಳ್ಬೋದು ಇದು. ನಾನು ಮೇಲುಗಡೆ ಒಂದೊಂದು ತುದಿಗೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನು. Rama green colour blouse piece, navy blue colour sari, ಅದರಲ್ಲಿ ಕಾಪರ್ ಕಲರು ಫ್ಲವರ್ ಬಂದಿದೆ. ಇದು ಫುಲ್ಲು ರೆಡಿಯಾಗಿದೆ. ನೋಡಿ, ಯಾವ ಥರ ಬಂದಿದೆ ನೆಕ್ ಡಿಸೈನು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಯಾವ ಥರ ಬರ್ತಾಯಿದೆ ವರ್ಕು ಮತ್ತು ಸ್ಟಿಚಿಂಗು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಯಾವ ಥರ ಬಂದಿದೆ. Thank you.